ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂತ್ ಅಥವಾ ಒಂದು ಹದಿನೈದು ದಿವಸ, ಒಂದು ತಿಂಗಳಲ್ಲಿ ಅಲ್ಲೂ ಲಾಂಚ್ ಮಾಡ್ತೀನಿ, ಅಲ್ಲೂ ಉದ್ಘಾಟನೆ ಮಾಡ್ತೀನಿ.
ನನ್ನ ಅರ್ಜುನ ಇದ್ದಿದ್ದ ಪ್ಲೇಸ್ ಇದು. ಈ ಮಣ್ಣು ಕೂಡ ನನ್ನ ನಂಬಿಕೆ ಅಂತಂದ್ರೆ ಪ್ರತಿಯೊಂದು ಕಣ ಕಣ ಕೂಡ ಅರ್ಜುನ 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 ಅಂತ. ಆ ಅರ್ಜುನನ ನನ್ನ ತಾಯಿ ಮಾಸ್ತಿ ಅಮ್ಮ ಅವಳ ಮಡ್ಲಲ್ಲಿ ಹಾಕೊಂಡು ಲಾಲಿ ಆಡ್ತಾ ಇದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ನೋಡಿ, ಇದು ಇದು ನಮ್ಮ ಉದ್ಬೂರ್ ಗೇಟು. ಸೊ ಇಲ್ಲಿಂದ ಬಳ್ಳೆ forest ಎಂಟ್ರಿ ಕೊಡ್ತೀವಿ. ಮಾನಂದವಾಡಿ ಹೈವೇ ಇದು. ಇಲ್ಲೇ ಭೋಗೇಶ್ವರನ ಇಲ್ಲೇ ನಿಲ್ಲಿಸಿರೋದು. World famous Bhogeshwara. ಇದು ನಮ್ಮ ಕಬಿನಿಯ ಭೋಗೇಶ್ವರ. ಈಗ ಒಂದು ವರ್ಷದ ಹಿಂದೆ ತೀರ್ಕೊಂತು. ನೋಡಿ, ನಾನೀಗ ಬಳ್ಳೆಯಲ್ಲಿದ್ದೀನಿ, ಕಬಿನಿಯ ಬಳ್ಳೆ. ಇಲ್ಲೇ ನನ್ನ ಅರ್ಜುನನ್ ಕಟ್ಟಾಕ್ತಾ ಇದ್ದಿದ್ದು. ಡೈಲಿ ಇಲ್ಲೇ ಇರ್ತಾ ಇದ್ದನು. ಇಲ್ಲಿ ಸ್ಮಾರಕ ನಿರ್ಮಾಣ ಕಾರ್ಯ ಬಹಳ ಭರದಿಂದ ಸಾಗಿದೆ. ಈಗ ಪೇಂಟ್ ಮಾಡ್ತಾ ಇದ್ದಾರೆ ಅರ್ಜುನನ ಪ್ರತಿಮೆಗೆ. ನನ್ನ ಅರ್ಜುನ ಇದ್ದಿದ್ದ ಪ್ಲೇಸ್ ಇದು. ಬೆಳಗ್ಗೆಯಿಂದ ರಾತ್ರಿ ತನಕನೂ ಇದೇ ಪ್ಲೇಸಲ್ಲಿ ಅವನು ಉಳ್ಕೋತಾ ಇದ್ದಿದ್ದು, ಇಲ್ಲೇ ಕಟ್ಟಾಕ್ತಾ ಇದ್ದಿದ್ದು. ನೋಡಿ, ಈ ಮಣ್ಣು ಇಷ್ಟು ತಿಂಗಳಾಯ್ತು ಅರ್ಜುನ ನಮ್ಮನ್ನಾಗ್ಲಿ. ಈ ಮಣ್ಣು ಕೂಡ ನನ್ನ ನಂಬಿಕೆ ಅಂತಂದ್ರೆ ಪ್ರತಿಯೊಂದು ಕಣ ಕಣ ಕೂಡ ಅರ್ಜುನ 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 ಅಂತ ಹೇಳ್ತಾನೆ ಇರುತ್ತೆ. ಆ ಅರ್ಜುನನ ನನ್ನ ತಾಯಿ ಮಾಸ್ತಿ ಅಮ್ಮ ಅವಳ ಮಡ್ಲಲ್ಲಿ ಹಾಕೊಂಡು ಲಾಲಿ ಆಡ್ತಾ ಇದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಎಲ್ಲೇ ಇರಲಿ ನನ್ನ ಅರ್ಜುನ ಚೆನ್ನಾಗಿರ್ಲಿ ಕಣ್ರಿ. ಇದು ಅರ್ಜುನ ದಿನನಿತ್ಯ ಇರ್ತಾ ಇದ್ದು ಜಾಗ ಇದು. ನೋಡಿ, ಈ ಪ್ರತಿಮೆಯಿಂದ ಏನು ನೋಡ್ತಾ ಇದ್ದೀರಾ, ದಟ್ಟವಾದ ಕಾಡದು. ಅಲ್ಲ, ಇದು ಇರೋದೇ ಕಾಡು ಮಧ್ಯೆ ಆ ಡಿ ಬಿ ಕುಪ್ಪೆ.
ಅಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ ದೊಡ್ಡದು, ಅಲ್ಲಿಗೆ ಅರ್ಜುನನ್ ಕಟ್ಟಾಕ್ತಾ ಇದ್ರು. ಈ ಸ್ಥಳ ಏನಿದೆ ಸ್ಮಾರಕ, ಈ ಗೇಟ್ ಪಕ್ಕದಲ್ಲಿ ನೋಡಿ ಇಲ್ಲೊಂದು ಗೂಡು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅರ್ಜುನ್ ಮಾವತ ವಿನು ಮತ್ತೆ ರಾಜು ಇರ್ತಾ ಇದ್ರು. ಡೈಲಿ ಅಲ್ಲಿ ಇರ್ತಿದ್ರು, ಅರ್ಜುನ ಪಕ್ಕದಲ್ಲೇ ಇರ್ತಿದ್ದ. ಸಕಲೇಶ್ಪುರ ತಾಲೂಕು ಯಸ್ಲೂರಿನಲ್ಲಿ ವಿಶೇಷ ಏನು ಅಂತಂದರೆ, ಅಲ್ಲಿ ಏನು ಪ್ರತಿಮೆ ನಿಲ್ಲಿಸಿದ್ದಾರೆ ಅದ್ರ ಕೆಳಗಡೆನೆ ಅರ್ಜುನನ ಮಣ್ಣು ಮಾಡಿರೋದು. ಸೊ ಆದ್ದರಿಂದ ಅದಕ್ಕೆ ಸ್ವಲ್ಪ ವಿಶೇಷವಾದ ಮಾನ್ಯತೆ ಮತ್ತು ಭಾವನಾತ್ಮಕವಾದ ಸಂಬಂಧ ಇದೆ ಅಲ್ಲಿ ಯಸ್ಲೂರಿನಲ್ಲಿ. ಬಟ್ ಇಲ್ಲಿ ಬಳ್ಳೆನಲ್ಲಿ ಏನಪ್ಪ ಅಂತಂದರೆ, ಅರ್ಜುನ ತನ್ನ ಕಡೆಯ ದಿನಗಳವರೆಗೂ ಕಳೆದಿದ್ದು ಈ ಬಳ್ಳೆ ಕಾಡಿನಲ್ಲೇ. ನಾನೇನು ಇಲ್ಲಿ ಪ್ರತಿಮೆ ತೋರಿಸ್ತಾ ಇದ್ದೀನಿ, ಅರ್ಜುನ ಇರ್ತಿದ್ದೆ ಇಲ್ಲಿ ಪ್ರತಿದಿನ. ಇದು ರೇಂಜ್ ಆಫೀಸು ಈಗ ಬಿಲ್ಟ್ ಮಾಡಿರೋದು, ಹೊಸ್ದಾಗಿ ಇರಲಿಲ್ಲ. ಸೊ ಅದ್ರ ಹಿಂಭಾಗದಲ್ಲಿ ಒಂದು ಸಣ್ಣ ಮನೆ ಥರ ಇದೆ, ಅಡುಗೆ ಮಾಡೋದು ಆನೆಗಳಿಗೆ. ಅಲ್ಲೇ ಅರ್ಜುನಿಗೆ ಅಲ್ಲಿ ಅಡುಗೆ ಮಾಡ್ತಾಯಿದ್ರು. ದಿನ ಬೆಳಗ್ಗೆ ಉಪ್ಪು ಹಾಕಿ ಬಿಳಿ ಅನ್ನ ಕೊಡ್ತಾಯಿದ್ರು, ಮುದ್ದೆ ಕೊಡ್ತಾಯಿದ್ರು, ಭತ್ತದ ಹುಲ್ಲು ಕೊಡ್ತಾಯಿದ್ರು. ಅರ್ಜುನ ಬರೋಬ್ಬರಿ ಹತ್ತಡಿ ಇದ್ದ. ಸೊ ಅವನ ಸೈಜು, ಅವನ ಕಾಲಿನ ಆಕಾರಗಳು, ಇಲ್ಲೆಲ್ಲಿ ಸ್ಕ್ರಾಚ್ ಆಗಿತ್ತು, ಕಾಡಾನೆ ದಾಳಿ ಆದಾಗ ಎಲ್ಲಿ ಪೆಟ್ಟಾಗಿತ್ತು, ಆ ಚರ್ಮ ಎಲ್ಲಿ ಕಿತ್ತೋಗಿ ಅದೊಂದು ಸ್ವಲ್ಪ ಕಲರ್ ಶೇಡಾಗಿತ್ತು ಏಟಿಂದ, ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಆರ್ಟಿಸ್ಟ್ ಧನಂಜಯ್ ಅವರು ಪ್ರತಿಮೆನ ನಿರ್ಮಾಣ ಮಾಡ್ತಾ ಇದ್ದಾರೆ. Almost ninety nine percent complete ಆಗಿಬಿಟ್ಟಿದೆ. ನಾನು ಸ್ವಲ್ಪ ಪೇಂಟು ಕಾಲ್ಗೆ ಉಗುರಿಗೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಅಲಾರಾಮ್ ಕೇಳ್ತಿದ್ಯಾ? ಅಲಾರಾಮ್ ಕಾಲು ಜಿಂಕೆ ಕೂಗ್ತಾ ಇದೆ ಕಾಡೊಳಗಳಿಂದ. ಹುಲಿನೋ ಚಿರತೆನೋ ಕಂಡಿದೆ ಅವಕ್ಕೆ. ಬಟ್ ಜಾನುವಾರಿಗೆ ತುಂಬ ಬಿಸಿಲಿದೆ ರೀ. ಈ ಸಮ್ಮರ್ ಹೆಂಗಿರುತ್ತೋ ಗೊತ್ತಿಲ್ಲ ಕಬಿನಿ, ಬಟ್ ತುಂಬ ಬಿಸಿಲಿದೆ.
ಇಲ್ಲಿಂದನೇ ಬರ್ತಾ ಇದೆ ಅಲಾರಾಮ್ ಕಾಲು. ಆಮೇಲೆ ಇಲ್ಲೆಲ್ಲ ಟೈಲ್ಸ್ ಬರುತ್ತೆ, ಟೈಲ್ಸ್ ಫಿನಿಶಿಂಗ್ ಬರುತ್ತೆ. ಮತ್ತು ಅರ್ಜುನ ಹಿಸ್ಟ್ರಿನ ಇಲ್ಲಿ ಹಾಕ್ತಾರೆ. ಅದನ್ನು ಸೆರೆ ಹಿಡ್ದಿದ್ದು ಯಾವಾಗ, ಇದು ಮಾಡಿದ್ದು ಯಾವಾಗ, ಬಳ್ಳೆಗೆ ತಂದಿದ್ದು ಯಾವತ್ತು, ಮತ್ತು ಅದು ಯಸಳೂರಲ್ಲಿ ಕೂಂಬಿಂಗಲ್ಲಿ, ವೈಲ್ಡ್ ಎಲಿಫೆಂಟ್ ಕೂಂಬಿಂಗಲ್ಲಿ ಸತ್ತು ದಿವಸ ಯಾವತ್ತು, ಅದನ್ನೆಲ್ಲ ಹಿಸ್ಟ್ರಿನ ಇಲ್ಲಿ ಹಾಕ್ತಾರೆ. ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಏನು ಕಾಣ್ತಾ ಇದೆ ಈ ಪ್ಯಾಚು, ಇದು ಕಾಡಾನೆ ಜೊತೆ ಫೈಟಿಂಗ್ನಲ್ಲಿ ಅರ್ಜುನಂಗೆ ಏಟಾಗ್ಬಿಟ್ಟಿತ್ತು. ಭಾಳ ಆಳವಾಗೇ ಹೋಗಿತ್ತು ಏಟು. ಸೊ ಅದ್ರ ಗುರುತು, ಅವನು ಸಾಯೋವರೆಗೂ ಅದು ಗುರುತಿತ್ತು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಅದನ್ನು ಅದೇ ರೀತಿ ಪೇಂಟ್ ಮಾಡಿದ್ದಾರೆ. ಇದು ಬಾಲ ಕಟ್ಟಾಗಿರೋದು ಹಾಕಿದ್ದಾರೆ ನೋಡಿ. ನೋಡಿ, ಒಂದೊಂದು ಸಣ್ಣ ಸಣ್ಣ ವಿಚಾರನೂ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಪ್ರತಿಮೆನ ಮಾಡಿದ್ದಾರೆ. ನಮ್ಮ ಈ ಅರ್ಜುನಗೆ ವೈಲ್ಡ್ ಎಲಿಫೆಂಟ್ ಜೊತೆ ಫೈಟ್ ಆದಾಗ ಬಾಲ ತುಂಡಾಗ್ಬಿಟ್ಟಿತ್ತು. ನೋಡಿ, ಈ ಪ್ರತಿಮೆಗೆ ಕೂಡ ಬಾಲನ ಅರ್ಧನೇ ಮಾಡಿದ್ದಾರೆ. ಆ ಸಣ್ಣ ಸಣ್ಣ ವಿಚಾರನೂ ಮರ್ತಿಲ್ಲ ನಮ್ಮ ಆಫೀಸರ್ಸ್ಗಳು, ನಮ್ಮ ಸ್ಟಾಫ್ಗಳು. ಅವರ ಡೆಡಿಕೇಶನ್ ತೋರಿಸುತ್ತಿದ್ದನ್ನ. ಅರ್ಜುನ ಎಷ್ಟು ಹೈಟ್ ಇದ್ದ, ಅವನ ಮುಖಭಾವ ಹೆಂಗಿತ್ತು, ಆ ಟಸ್ಕ್ ಹೆಂಗಿತ್ತು, ಆ ಪ್ರತಿಯೊಂದೂ ನೀಟಾಗಿ ಸ್ಟಡಿ ಮಾಡಿ ಈ ಪ್ರತಿಮೆಯನ್ನು ಮಾಡಿದ್ದಾರೆ. ಇನಾಗ್ರೇಷನ್ನು ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಹಾಗೆಲ್ಲ ಒಂದು ದೊಡ್ಡ ಸಮಾರಂಭ ಮಾಡ್ತಾರೆ. ಈಶ್ವರ್ ಖಂಡ್ರೆ ಬರ್ತಾರೆ, forest ಮಿನಿಸ್ಟ್ರು. ನೋಡಿ, ದಂತ ಏನು ಸೈಜ್ ಇತ್ತು, ಏನು ಲೆಂತ್ ಇತ್ತು, ಆ ಮೆಜರ್ಮೆಂಟು ಎಲ್ಲರ ಕ್ಲೀನಾಗಿ ಅಭ್ಯಾಸ ಮಾಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಖುಷಿ ವಿಚಾರ ಅಂತಂದರೆ ಈ ಎರಡೂ ಪ್ರತಿಮೆಗಳನ್ನ ಮಾಡಿರೋದು, ಅಂದರೆ ಯಸಳೂರಲ್ಲಿ ಅರ್ಜುನನ ಸಮಾಧಿ ಸ್ಥಳ ಏನಿದೆ ಅದು, ಮತ್ತು ಇಲ್ಲಿ ಎರಡೂ ಪ್ರತಿಮೆನ ಮಾಡಿರೋದು ಕನ್ನಡಿಗರು. ಧನಂಜಯ್ ಅಂತ ಅಂದ್ಬಿಟ್ಟಿದ್ದಾನೆ, ತುಂಬ ಒಳ್ಳೆ ಆರ್ಟಿಸ್ಟು. ಎಲ್ಲರೂ ಕೇರಳದಿಂದ, ಕೇರಳದಲ್ಲೊಬ್ಬರು ಭಾಳ ಅತ್ಯದ್ಭುತವಾದ ಪಾಪ್ಯುಲರ್ ಆರ್ಟಿಸ್ಟ್ ಇದ್ದಾರೆ, ಎಲಿಫೆಂಟ್ ಮೇಕ್ ಓವರ್ಗೆ ಅಂತ ಅಂದ್ಬಿಟ್ಟಿದ್ದಾನೆ. ಅವರು ಅಂತ ತಿಳ್ಕೊಂಡಿದ್ರು, ಇಲ್ಲ, ಇದನ್ನು ಮಾಡಿರೋದು ನಮ್ಮ ಕನ್ನಡಿಗರೇ.
ಇದು ಫೈಬರ್ ಗ್ಲಾಸಲ್ಲಿ ಮಾಡಿರೋದು ಮೆಟೀರಿಯಲು, ಆಲ್ ವೆದರ್ ರೆಸಿಸ್ಟೆಂಟ್ ಇದು. ಜೋರಾಗಿ ಮಳೆ ಬರಲಿ, ಬಿಸಿಲು ಬರಲಿ, ಏನೇ ಬಂದರೂ ಹಾಳಾಗಲ್ಲ ಇದು. ಎಲ್ಲ ಕಾಂಕ್ರೀಟ್, ಒಳಗಡೆ ಕಾಂಕ್ರೀಟ್ ಕೂಡ ಇದೆ. ನಾಲ್ಕು ಕಾಲುಗಳಿಗೂ ಸ್ಟೀಲ್ ಹಾಕಿ ಅದು ಫೌಂಡೇಶನನ್ನು ಕರೆಕ್ಟಾಗಿ ನಿಲ್ಲಿಸಿದ್ದಾರೆ ಭದ್ರವಾಗಿ. ಅದು ಮಾಜರ್ ಮಾಡಿದಾಗ ಅರ್ಜುನ ಸತ್ತ ದಿವಸ ಅದು ಲೆಂತ್ ಎಷ್ಟಿತ್ತು, ಸೊಂಡ್ಲು ಲೆಂತ್ ಎಷ್ಟಿತ್ತು, ದಂತ ಎಷ್ಟು ಲೆಂತ್ ಇತ್ತು, ಯಾವ ದಪ್ಪ ಇತ್ತು, ಕಿವಿ ಎಷ್ಟು ಅಗಲ ಇತ್ತು, ಅದನ್ನೆಲ್ಲ ಕ್ಲೀನಾಗಿ ಬರ್ಕೊಂಡಿದ್ದಾರಲ್ಲ, ಅದ್ರ ಪ್ರಕಾರನೇ ಈ ಪ್ರತಿಮೆ ಮಾಡಿರೋದು. ನಿಮ್ಗೆ ಇನ್ನೊಂದು ವಿಶೇಷ ಹೇಳ್ತೀನಿ ವೀಕ್ಷಕರೇ. ಇಲ್ಲಿ ಅರ್ಜುನನ್ನ ಈ ಪ್ರತಿಮೆಗೆ ಏನು ಗಂಟೆ ಹಾಕಿದ್ದಾರೆ, ಅದು ಅರ್ಜುನನ ಕತ್ತಲ್ಲಿದ್ದು ಒರಿಜಿನಲ್ ಗಂಟೆ ಕಣ್ರಿ. ಇದೇ ಗಂಟೆನ ಹಾಕಿದ್ದಾರೆ ನಮ್ಮ ಧನಂಜಯ್. ಅರ್ಜುನ ಸಾಯೋವರೆಗೂ ಈ ಗಂಟೆ ಅದ್ರ ಕತ್ನಲ್ಲೇ ಇತ್ತು. ನಾನು ನೋಡಿದ ಪ್ರಕಾರ ಅರ್ಜುನಿಗೆ ನೀರು ಬೇಕು ಅಂದಾಗ, ಅನ್ನ ಬೇಯಿಸ್ಬೇಕಾದ್ರೆ, ಮುದ್ದೆ ಬೇಯಿಸ್ಬೇಕಾದ್ರೆ, ಲೇಟ್ ಆಯ್ತು ಅಂದಾಗ ಸೊಂಡಲ್ಲಿ ಆ ಗಂಟೆ ಹಿಡಿದು ಜೋರಾಗಿ ಬಾರಿಸುವ. ಆಗ ವಿನು ಆಗ್ಲಿ ರಾಜು ಆಗ್ಲಿ ನೀರು ಕುಡಿಸೋರು, ಅನ್ನ ಕೊಡೋರು. ಇಲ್ಲಿ ನೋಡಿ ಒರಿಜಿನಲ್ ಗಂಟೆ. ಸರ್, ರಿಗಾರ್ಡಿಂಗ್ ಅರ್ಜುನ ಮೆಮೋರಿಯಲ್, ಬಳ್ಳೇದು ಯಾವತ್ತು ಲಾಂಚ್ ಮಾಡ್ತೀರಿ?
ಬಳ್ಳೇದು ಮುಂದೆ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂತ್ ಅಥವಾ ಒಂದು ಹದಿನೈದು ದಿವಸ, ಒಂದು ತಿಂಗಳಲ್ಲಿ ಅಲ್ಲೂ ಲಾಂಚ್ ಮಾಡ್ತೀವಿ, ಅಲ್ಲೂ ಉದ್ಘಾಟನೆ ಮಾಡ್ತೀವಿ.
ಮತ್ತು ನಿನ್ನೆ ಮತ್ತು ಮೊನ್ನೆ ನಾನು ಎರಡು ಪ್ರದೇಶಗಳಿಗೂ ಯಸಳೂರು ಮತ್ತು ಬಳ್ಳೆ ಎರಡು ವಿಸಿಟ್ ಕೊಟ್ಟಿದ್ದೆ. ಅದ್ರ ಸಂಬಂಧ ನಿಮಗೆ ಅಭಿನಂದನೆ ಹೇಳ್ತೇನೆ, ಯಾಕೆಂದರೆ ತುಂಬ ಚೆನ್ನಾಗಿ ಬಂದಿದೆ ಸ್ಮಾರಕ. ನನ್ನ ಪ್ರಶ್ನೆ ಏನಂತಂದರೆ, ಯಸ್ಲೂರ್ದು ಅಲ್ಲಿ ಮೈನ್ ರೋಡಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಸ್ಮಾರಕಕ್ಕೆ ಹೋಗ್ಬೇಕು, ನಿಮ್ಗೆ ನೋಡೇ ಇದ್ದೀರಾ. ಸೊ ಒಂದು ಸಲದ್ದು ಉದ್ಘಾಟನೆ ಆದಮೇಲೆ ಟ್ರಾಫಿಕ್ಕು ಜಾಸ್ತಿ ಆಗುತ್ತೆ, ವೆಹಿಕಲ್ ಟ್ರಾಫಿಕ್ಕು ಜಾಸ್ತಿ ಆಗುತ್ತೆ, ಕ್ರೌಡು ಜಾಸ್ತಿ ಆಗುತ್ತೆ ಆ ಕಾಡು ಒಳಗಡೆ. ಇದಕ್ಕೆ ಈ ಸಂಬಂಧ ಏನು ಮಾಡ್ತೀರಾ?
ಅದು ಮೀಸಲು ಅರಣ್ಯ ಇದೆ, ಜಾಸ್ತಿ ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಮ್ಮ ಅರಣ್ಯ ಕಾಯ್ದೆ ಉಲ್ಲಂಘನೆ ಆಗುವಂತ ಪ್ರಸಂಗನೂ ಬರ್ತದೆ.
ಹೌದು ಸರ್,
ಅದಕ್ಕೆ ಎಫ್ ಸಿ ಆಗ್ಲಿ ಮತ್ತೊಂದಾಗ್ಲಿ ಯಾವ ರೀತಿಯಲ್ಲಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ವನ್ಯಜೀವಿಗಳಿದೆ ಅಲ್ಲಿ, ಆ ವನ್ಯಜೀವಿಗಳಿಂದ ಮತ್ತೆ ಮಾನವ ಆ, ಪ್ರಾಣಿ ಸಂಘರ್ಷದಲ್ಲಿ ಏನಾದ್ರೂ ಅನಾಹುತಗಳಾಗುವಂತ ಸಂಭವನೂ ಇರುತ್ತೆ.
Absolutely sir.
ಅದೆಲ್ಲವನ್ನು ಮನಗಂಡು ಅದಕ್ಕೆ ಏನ್ ಮಾಡ್ಬೇಕು ಅಂತ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಎಲ್ಲ ಚರ್ಚೆ ಮಾಡಿ ಅದಕ್ಕೆ ಒಂದು ಆ, ಒಂದು ರೀತಿಯಲ್ಲಿ ಒಂದು ನಿಯಮ ಏನಾದ್ರೂ ಮಾಡ್ತೀವಿ.
ಅಲ್ಲ, ನಮ್ಮ ಬಂಡೀಪುರದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಇದೆಯಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಿಡೋದು, ಆ ರೀತಿ ಏನಾದರೂ ವ್ಯವಸ್ಥೆ ಮಾಡ್ತೀರಾ ಅಲ್ಲಿಗೆ?
ಗೊತ್ತಾಗಿಲ್ಲ ನೀವು ಕೇಳಿದ್ದು.
ಅಂದರೆ ಪಬ್ಲಿಕ್ ವೆಹಿಕಲ್ ಈಗ ಇನಾಗ್ರೇಟ್ ಆದಮೇಲೆ ಆ ಸ್ಮಾರಕ ಜಾಗಕ್ಕೆ ಹೋಗ್ತದೆ. ಸೊ ಅಲ್ಲಿ ವೆಹಿಕಲ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ.
ಅದೇ ಅದೇ ಆ ರೀತಿಯಲ್ಲಿ ನಾನು ಹೇಳಿದೆ, ಅದೆಲ್ಲವನ್ನೂ ನಾವು ಪರಿಶೀಲನೆ ಮಾಡ್ತೀವಿ.
ಹ್ಞೂ
ಮಾಡಿ ಉನ್ನತ ಮಟ್ಟದ ಸಮಿತಿಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ಒಂದು ತೀರ್ಮಾನ ತೆಗೆದುಕೊಳ್ತೀವಿ.
Yes sir.
Sir, ಈಗ ನೀವು
ನೋಡಿ ಎಷ್ಟು ಅದ್ಭುತವಾಗಿದೆ ಕಾಡು ನಮ್ಮ ಬಳ್ಳೆ. ಅರ್ಜುನ ಇಲ್ಲೇ ದಿನನಿತ್ಯ ಸ್ನಾನ ಮಾಡ್ತಾ ಇದ್ದ. ಸ್ನಾನ ಮಾಡಿ ಈ ಕಾಡಲ್ಲಿ ಸ್ವಚ್ಛಂದವಾಗಿ ಮೇಯ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದ. ಈಗೆಲ್ಲ ಒಂದು ನೆನಪಷ್ಟೆ. ಆ ನೆನಪುಗಳನ್ನ ಮೆಲುಕಾಕ್ತಾ ಅರ್ಜುನ ಆಗಿದ್ದ, ಆಗ ಆಟ ಆಡ್ತಾ ಇದ್ದ, ಈಗ ಆಟ ಆಡ್ತಿದ್ದ ಅಂತ ನೆನ್ಸ್ಕೊಳ್ಳೋದು ಒಂದೇ ಭಾಗ್ಯ ಅಷ್ಟೇ. ಇದು ಅರ್ಜುನನ್ ಮಾವತ ವಿನು ಮತ್ತೆ ರಾಜು ಅಣ್ಣ ತಮ್ಮಂದರು. ರಾತ್ರಿ ಹೊತ್ತು ಇಲ್ಲೇ ಅವರು ಉಳಿತಾ ಇದ್ದಿದ್ದು. ಮುಂದೆ ಮುಂದೆ ಒಂದು ಬೆಂಕಿ ಹಚ್ಕೊಂಡು ಫೈರ್ ಕ್ಯಾಂಪು, ರಾತ್ರಿ ಎಲ್ಲ ಬೆಂಕಿ ಉರಿತಾ ಇರೋದು. ದೊಡ್ಡ ದೊಡ್ಡ ಮರಗಳು ಹಾಕೋರು. ಯಾಕಂದ್ರೆ ಕಾಡಾನೆಗಳು ಅರ್ಜುನನ ಜೊತೆ ಫೈಟಿಗೆ ಬರ್ದೇ ಇರಲಿ ಅಂತ, ಅನಾವಶ್ಯಕವಾಗಿ ಫೈಟ್ ಆಗಬಾರ್ದಲ್ಲ. ಆಮೇಲೆ ಹುಲಿಗಳು ಚಿರತೆಗಳೆಲ್ಲ ಓಡಾಡೋ ಜಾಗ ಇದು. ಸೊ ಅದರಿಂದ ಬೆಂಕಿ ಹಾಕಿದಾಗ ಅವು ಅವು ಹತ್ರ ಬರಲ್ಲ. ನೋಡಿ ಮಹೇಂದ್ರ ಆನೆ ಅದು. ಇವನು ಕೂಡ ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ. ಈಗ ಅರ್ಜುನನ ಸ್ಥಾನ ತುಂಬಿದಾನೆ. ಅಂದ್ರೆ ಬಳ್ಳೆನಲ್ಲಿ ಅರ್ಜುನ ಹೋದ್ಮೇಲೆ ಮಹೇಂದ್ರ ಅವನಿಗೊಂದು ವಿಶೇಷವಾದ ಸ್ಥಾನಮಾನ. ಕಾಡಿಗೆ ಇನ್ನೂ ಬಿಟ್ಟಿಲ್ಲ, ಮೇ ಬಿ ಸಾಯಂಕಾಲ ಒಂದು ಆರು ಗಂಟೆಗೆ ಬಿಡ್ಬೋದು ಮಹೇಂದ್ರನ. ಮತ್ತೆ ಬೆಳಿಗ್ಗೆ ಕರ್ಕೊಂಬರ್ತಾರೆ. ನೋಡ್ತಾ ಇದ್ದಾನೆ, ಆ ಕಡೆ ತಿರ್ಕೊಂಡಿದ್ದೆ ಅಷ್ಟೊತ್ತು. ನನ್ನ ಹತ್ರ ಬಂದ ತಕ್ಷಣ ನನಗೆ ಪರಿಚಯ ಇಲ್ಲ ಅವನು, ಅಷ್ಟು ಆತ್ಮೀಯತೆನೂ ಇಲ್ಲ.
ಇದೇನ್ ಬುಲ್ ಕೂತಿದೆಯಲ್ಲ ಇಲ್ಲಿ, ಈ ಬಸವನ ಹಿಂದೆ ಒಂದು ದೊಡ್ಡ ಇತಿಹಾಸನೇ ಇದೆ. ಬಹಳ ಅದ್ಭುತವಾದ ಇತಿಹಾಸ ಅದು, ರೋಚಕವಾದ ಇತಿಹಾಸ. ನೀವು ಆ ಕತೆ ಕೇಳಿದ್ರೆ ನಿಮ್ಗೆ ಮೈ ಜುಮ್ ಅಂದ್ಬಿಡುತ್ತೆ. ಅದನ್ನು ರಿವೀಲ್ ಮಾಡ್ತೀನಿ ಸ್ವಲ್ಪ ದಿವಸದಲ್ಲೇ. ಇದೇ ನಮ್ಮ ಮಾಸ್ತಿ ಅಮ್ಮನ ಗುಡಿ ಕಬಿನಿ. ನಮ್ಮ ಕಬಿನಿ ಕಾಡನ್ನ ನಮ್ಮನ್ನ ರಕ್ಷಣೆ ಮಾಡ್ತಾ ಇರೋಳು ಇದೇ ತಾಯಿ ಮಾಸ್ತಿ ಅಮ್ಮ. ಮೊದಲು ಇದು ಕಾಡಿನ ಒಳಗಡೆ ಇತ್ತು. ಬ್ಯಾಕ್ ವಾಟ್ರಿಗೆ ಏನು ಹರಿತಾ ಇದೆ ಕಬಿನಿ, ಡ್ಯಾಮ್ ಕಟ್ಟೋದಕ್ಕೆ ಮುಂಚೆ ಮೂಲ ದೇವಸ್ಥಾನ ಮಾಸ್ತಿ ಅಮ್ಮ ಅಲ್ಲೇ ಇದ್ಲು. ನೀವು ಗಂಧದ ಗುಡಿ ಫಿಲಮ್ ನೋಡಿ ನೋಡಿದ್ರೆ ನೆನಪಿರುತ್ತೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅಣ್ಣ ಅವ್ರದ್ದು. ಅಣ್ಣವರು ಕಾಡಿಗೆ ಬಂದ ತಕ್ಷಣನೇ ಅವ್ರ ತಾಯಿ ಕರ್ಕೊಂಡು ಬಂದು ಜೀಪ್ನಲ್ಲಿ ಇಳಿತಾರೆ. ಇಳಿದ ತಕ್ಷಣ ಅಮ್ಮ ಇದೇ ಅಮ್ಮ ಮಾಸ್ತಿ ಅಮ್ಮ, ಈ ಕಾಡನ್ನು ಕಾಯೋ ದೇವತೆ ಅಂತ ಹೇಳ್ತಾರಲ್ಲ, ಅದ ಇದೇ ನನ್ನ ತಾಯಿ ಮಾಸ್ತಿ ಅಮ್ಮ. ಈಗ ಅದು ಡ್ಯಾಮಿಂದ ಬ್ಯಾಕ್ ವಾಟ್ರಿಂದ ಮುಳುಗಡೆ ಆದ್ರಿಂದ ಆ ಟೆಂಪಲ್ನ ತೊಗೊಂಡು ಬಂದು ಮುಳುಗಡೆ ಆದ್ರಿಂದ ಬ್ಯಾಕ್ ವಾಟರ್ನಲ್ಲಿ ಆ ತಾಯಿನ ಇಲ್ಲಿಗೆ ಬಂದು ಪ್ರತಿಷ್ಠಾಪನೆ ಮಾಡಿದರು. ಇದು ಮೈಸೂರು ಮಾನಂದವಾಡಿ ಹೆದ್ದಾರಿನಲ್ಲೇ ಇದೆ, ಕಾ ದಟ್ಟ ಕಾಡಿನ ಮಧ್ಯದಲ್ಲೇ ಇದೆ. ಸಂಜೆ ಆರು ಗಂಟೆ ಆತ ಅಂದರೆ ಕ್ಲೋಸ್ ಆಗುತ್ತೆ ಗೇಟು. ಆರು ಗಂಟೆ ಒಳಗಡೆ ಎಲ್ಲ ಬರಬೇಕು. ಸೊ ನಿಮ್ಗೆ ಒರಿಜಿನಲ್ಲು ಮಾಸ್ತಿ ಗುಡಿ ಏನಿತ್ತು, ಈಗೇನಿದೆ ಅಲ್ಲಿ ಅದನ್ನು ತೋರಿಸ್ತೇನೆ.